Welcome back. ಕೇಂದ್ರ ಸರ್ಕಾರ ಸನ್ಮಾನ್ಯ ಪ್ರಧಾನಮಂತ್ರಿ Narendra Modi ಅವರು ಮೂರು ಕೃಷಿ ಕಾಯ್ದೆಗಳನ್ನು ಇದೀಗ ವಾಪಸ್ ಪಡೆಯುವ ನಿರ್ಣಯವನ್ನ ಪ್ರಕಟ ಮಾಡಿದ್ರು. ಈ ನಡುವೆ ಎಲ್ಲರೂ ಕೂಡ ಇದಕ್ಕೆ ರಿಯಾಕ್ಷನ್ ಕೊಡ್ತಿದ್ದಾರೆ. Badagalapura Nagendra ರೈತಪರ ಹೋರಾಟಗಾರ ಇದ್ರ ಬಗ್ಗೆ ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ಕೇಂದ್ರ ಸರ್ಕಾರ ಕೊನೆಗೂ ರೈತ ವಿರೋಧಿ ಮೂರು ಕೃಷಿ ಮಸೂದೆಗಳನ್ನು ವಾಪಸ್ ಪಡೆದಿದೆ. ನೋಡಿ, ಇದರಿಂದ ಇಡೀ ಪ್ರಪಂಚದಲ್ಲಿ ಚಳುವಳಿಗಳಿಗೆ ಜಯ ಯಾವತ್ತು ಇದೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಇಡೀ ಭಾರತ ದೇಶದಲ್ಲಿ ಇದು ಎಲ್ಲ ಜನರು ಒಗ್ಗಟ್ಟಾಗಿ ಇಡೀ ದೇಶ ಒಂದಾಗಿ ಹೋರಾಟ ಮಾಡಿದಂಥದ್ದು. ಜಾತಿ ಮೀರು ಒಂದಾಗಿದ್ರು, ಭಾಷೆ ಮೀರು ಒಂದಾಗಿದ್ರು, ಧರ್ಮ ಮೀರು ಒಂದಾಗಿದ್ರು, ಗಡಿ ಮೀರು ಒಂದಾಗಿದ್ರು. ಐನೂರು ನಲವತ್ತೊಂದು ಸಂಘಟನೆಗಳು ಇವತ್ತು ರೈತ, ಕಾರ್ಮಿಕ, ದಲಿತರು ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿ ಒಂದು ದೊಡ್ಡ ಹೋರಾಟವನ್ನು ನಡೆಸಿದ್ದು. ಈ ಹೋರಾಟಕ್ಕೆ ಪ್ರಪಂಚದಾದ್ಯಂತ ನಾನಾ ರಾಷ್ಟ್ರಗಳಿಂದ ಕೂಡ ಬೆಂಬಲ ವ್ಯಕ್ತ ಮಾಡಿತ್ತು. ಈ ಸರ್ಕಾರ ಮೊಂಡಾಟವನ್ನು ಕೊನೆಗೂ ಬಿಟ್ಟು ಇವತ್ತು ರೈತ ಹೋರಾಟಕ್ಕೆ ಮಣಿದು ಕೃಷಿ ಮಸೂದೆಗಳನ್ನು ವಾಪಸ್ ಪಡೆದಿದೆ. ಇದು ಜನಾಂದೋಲನಕ್ಕೆ ದೊರೆದಂತ ಮೊದಲನೇ ಜಯ ಅಂತ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಅದರಿಂದ ನಾವು ಸಂಪೂರ್ಣ ಇದರಿಂದ ತೃಪ್ತಿ ಆಗಿಲ್ಲ. ಎಂಎಸ್ಪಿ ಗ್ಯಾರಂಟಿ ಆಗುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಅದರ ಹೋರಾಟದ ದಿಕ್ಕು ಯಾವ ತರ ಇರುತ್ತೆ ಅನ್ನೋದು ಇನ್ನೊಂದು ಒಂದೆರಡು ಗಂಟೆಯಲ್ಲಿ ನಾವು ಸಂಯುಕ್ತ ಕಿಸಾನ್ ಮೋರ್ಚಾದವರು ಸಭೆ ಸೇರಿ ತೀರ್ಮಾನ ಮಾಡ್ತೀವಿ. ಒಟ್ಟಾರೆ ಚಳುವಳಿಗೆ ಸಂದ ಒಂದು ಜಯ. ಆದ್ರೆ ಈಗ ಸಂದ ಜಯ ಪಡೆದಿದ್ವಿ. ಮುಂದೆ ಈ ಹೋರಾಟವನ್ನು ಹೆಂಗ್ ತಗೊಂಡು ಹೋಗ್ಬೇಕು ಇನ್ನು ಬೇರೆ ವಿಚಾರಗಳ ಬಗ್ಗೆ ಅನ್ನೋದು ನಾವು ಸದ್ಯದಲ್ಲೇ ತೀರ್ಮಾನ.
ಈ ಹೋರಾಟ ಇಲ್ಲಿಗೆ ನಿಲ್ತು, ಎಂಡ್ ಅಂತ ಇಲ್ಲ. ಬೆಲೆ ಖಾತ್ರಿ ಬಗ್ಗೆ ಅವರು ಅದನ್ನು ಕೂಡ ಸ್ಟ್ರೆಸ್ ಮಾಡಿ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ನಮ್ಗೆ ಇನ್ನೂ ಕನ್ಸರ್ನ್ ಇದೆ ಅಂತ. ಆದರೆ ಹೋರಾಟದ ರೂಪುರೇಷೆ ಏನಿದೆ ಅದನ್ನ ಮುಂದಿನ ಹಂತದಲ್ಲಿ ನಾವು ತಿಳಿಸ್ತೀವಿ ಅನ್ನೋದನ್ನು ಕೂಡ Badagalapura Nagendra ಅವರು ಮಾತಾಡ್ತಿದ್ರು. ಎನಿವೆ let see, because ಒಂದು ಮೂರು ಕೃಷಿ ಕಾಯ್ದೆಗಳನ್ನು ಹಿಂಪಡೆಯಲಾಗಿದೆ. ಅದರ ಹೊರತಾಗಿಯೂ ಅವರಿಗೆ ಮತ್ತಷ್ಟು ಬೇಡಿಕೆಗಳಿವೆ. ಆ ಬೇಡಿಕೆಯ ಹೋರಾಟ ಮತ್ತು ಅದರ ಸ್ವರೂಪ ಅದು ಬೇರೆ ಲೆವೆಲ್ಗಿರುತ್ತೆ, ಬೇರೆ ಥರ ಇರುತ್ತೆ. ಅದನ್ನು ಹೇಗೆಲ್ಲ ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ನಾವು ಡಿಸೈಡ್ ಮಾಡ್ತೀವಿ, ನಿರ್ಣಯ ತೆಗೆದುಕೊಳ್ತೀವಿ, ಸಭೆ ಮಾಡ್ತೀವಿ ಅಂತ Badagalapura Nagendra ಅವರು ಮಾತಾಡ್ತಾ ಇದ್ರು. ಕರ್ನಾಟಕದ ಎಲ್ಲ ರೈತ ಮುಖಂಡರು ಇದಕ್ಕೊಂದು ಏನೋ ಪ್ರಶಂಸೆ ವ್ಯಕ್ತಪಡಿಸ್ತಿದ್ದಾರೆ, ಸ್ವಾಗತ ಮಾಡ್ತಿದ್ದಾರೆ. ಹೋರಾಟಕ್ಕೆ ಸಿಕ್ಕ ಜಯ ನಮ್ದಿದು ಅಂತ ಅವರೆಲ್ಲರೂ ಕೂಡ ಸಮಾಧಾನ ಮತ್ತು ಖುಷಿ. ಎಡಭಾಗದಲ್ಲಿ ರೈತರಲ್ಲೂ ಕೂಡ ಸಿಹಿಯನ್ನ ತಿಂತ ಈ ಕೃಷಿ ಕಾಯ್ದೆಯನ್ನು ವಾಪಸ್ ಪಡೆದಿದ್ದಕ್ಕೆ ಹರ್ಷ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ವಿಶ್ವ ಶೌಚಾಲಯ.